ನಮಸ್ಕಾರ, ಎಲ್ಲರಿಗೂ ಸುಸ್ವಾಗತ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವಿವಾಹವನ್ನು ಕೇವಲ ಒಂದು ಬಂಧನವೆಂದು ಪರಿಗಣಿಸದೆ ಪರಮ ಪವಿತ್ರವಾದ ಸಂಸ್ಕಾರವೆಂದು ಗೌರವಿಸಲಾಗುತ್ತದೆ. ಆದರೆ ಭೂಮಿಯ ಮೇಲಿನ ಸಸ್ಯವೊಂದಕ್ಕೆ ಪರಮ ಪೂಜ್ಯನಾದ ಶ್ರೀ ಮಹಾವಿಷ್ಣುವಿನೊಂದಿಗೆ ವಿವಾಹವಾಗುವ ಗೌರವ ಸಿಕ್ಕಿದೆ ಎಂದರೆ ಆ ಸಸ್ಯದ ಮಹತ್ವ ಎಷ್ಟಿರಬಹುದು? ಇಂದು ನಾವು ಅದೇ ದಿವ್ಯ ವಿವಾಹದ ಕಥೆಯನ್ನು ತಿಳಿಯೋಣ. ಅದೇ ತುಳಸಿ ವಿವಾಹ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಅಥವಾ ದ್ವಾದಶಿಯಂದು ಆಚರಿಸಲಾಗುವ ಈ ವೈಶಿಷ್ಟ್ಯಪೂರ್ಣ ವಿವಾಹ ಮಹೋತ್ಸವವು ಚಾತುರ್ಮಾಸ ವ್ರತದ ಅಂತ್ಯವನ್ನು ಸೂಚಿಸುತ್ತದೆ. ಭಗವಂತನು ನಾಲ್ಕು ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುವ ಈ ಶುಭ ಗಳಿಗೆಯೇ ತುಳಸಿ ವಿವಾಹದ ಸಮಯ. ಈ ವಿವಾಹದ ಹಿಂದಿನ ಇತಿಹಾಸವೇನು? ಇದನ್ನು ಆಚರಿಸುವುದರಿಂದ ನಮಗಾಗುವ ಲಾಭಗಳೇನು? ಬನ್ನಿ, ಸಂಪೂರ್ಣವಾಗಿ ತಿಳಿಯೋಣ. ತುಳಸಿ ವಿವಾಹದ ಇತಿಹಾಸವು ವೃಂದಾ ಎಂಬ ಮಹಾನ್ ಪತಿವ್ರತೆಯ ಕಥೆಯಿಂದ ಪ್ರಾರಂಭವಾಗುತ್ತದೆ. ವೃಂದ ಅಸುರ ರಾಜನಾದ ಜಲಂಧರನ ಪತ್ನಿ. ಜಲಂಧರನು ಶಿವನ ಅಂಶದಿಂದ ಜನಿಸಿದವನಾಗಿದ್ದರೂ ಅತ್ಯಂತ ಅಹಂಕಾರಿ ಹಾಗೂ ದೇವತೆಗಳಿಗೆ ಕಷ್ಟ ಕೊಡುತ್ತಿದ್ದನು. ಆತನಿಗೆ ಸಿಕ್ಕಿದ್ದ ವರವೆಂದರೆ ಆತನ ಪತ್ನಿ ವೃಂದಾಳ ಪಾತಿವ್ರತ್ಯದ ಬಲ ಇರುವವರೆಗೂ ಯಾರಿಂದಲೂ ಆತನನ್ನು ಸೋಲಿಸಲು ಸಾಧ್ಯವಿರಲಿಲ್ಲ. ವೃಂದಾಳ ಪಾತಿವ್ರತ್ಯದ ಶಕ್ತಿಯಿಂದಾಗಿ ಜಲಂಧರನು ಅಮರನಾದಂತೆ ಮೆರೆಯುತ್ತಿದ್ದ. ಜಲಂಧರನ ದೌರ್ಜನ್ಯ ಹೆಚ್ಚಾದಾಗ ದೇವತೆಗಳೆಲ್ಲರೂ ಭಗವಾನ್ ವಿಷ್ಣುವಿನ ಬಳಿ ಸಹಾಯಕ್ಕಾಗಿ ಮೊರೆ ಹೋದರು. ಲೋಕ ಕಲ್ಯಾಣಕ್ಕಾಗಿ ಶ್ರೀಮನ್ನಾರಾಯಣನು ಒಂದು ಉಪಾಯವನ್ನು ಮಾಡಬೇಕಾಯಿತು. ಶ್ರೀಹರಿಯು ಜಲಂಧರನ ರೂಪವನ್ನು ಧರಿಸಿ ಯುದ್ಧದ ಭೂಮಿಯಲ್ಲಿ ತನ್ನ ಪತಿಗಾಗಿ ಪ್ರಾರ್ಥಿಸುತ್ತಿದ್ದ ವೃಂದಾಳ ಆಶ್ರಮವನ್ನು ಪ್ರವೇಶಿಸಿದನು. ವೃಂದ ಆತನನ್ನು ತನ್ನ ಪತಿಯೆಂದು ಭಾವಿಸಿ ಪಾದಗಳಿಗೆ ನಮಸ್ಕರಿಸಿದಳು. ಅವಳು ಬೇರೊಬ್ಬ ವ್ಯಕ್ತಿಗೆ ನಮಸ್ಕರಿಸಿದ ಕ್ಷಣವೇ ಆಕೆಯ ಪಾತಿವ್ರತ್ಯಕ್ಕೆ ಭಂಗ ಬಂತು. ಅದೇ ಸಮಯದಲ್ಲಿ ಯುದ್ಧದಲ್ಲಿ ಜಲಂಧರನ ಅಂತ್ಯವಾಯಿತು. ಸತ್ಯ ತಿಳಿದ ವೃಂದ ದುಃಖದಲ್ಲಿ ಮುಳುಗಿ ಹೋದಳು. ಜಲಂಧರನ ಅಂತ್ಯಕ್ಕೆ ತಾನೇ ಕಾರಣನೆಂದು ತಿಳಿಸಿ ನಿಂತ ವಿಷ್ಣುವನ್ನು ನೋಡಿ ವೃಂದಾ ಕುಪಿತಳಾದಳು. ವೃಂದಾಳು, ನೀನು ನನ್ನನ್ನು ವಂಚಿಸಿದ ಕಾರಣ ನಿನ್ನ ರೂಪ ಕಲ್ಲಾಗಲಿ ಎಂದು ಶಾಪ ನೀಡಿದಳು. ಇದೇ ಶಾಪದಿಂದ ವಿಷ್ಣುವು ಶೀಘ್ರವೇ ಕಲ್ಲಾಗಿ ಶಾಲಿಗ್ರಾಮ ಶಿಲೆಯ ರೂಪವನ್ನು ತಾಳಿದನು. ಆದರೆ ವೃಂದಾಳು ವಿಷ್ಣುವಿನ ನಿಜವಾದ ಉದ್ದೇಶವನ್ನು ಅರ್ಥ ಮಾಡಿಕೊಂಡ ನಂತರ ತಾನು ಶಾಪ ನೀಡಿದ್ದಕ್ಕೆ ಪಶ್ಚಾತ್ತಾಪಪಟ್ಟು ಅಗ್ನಿಯನ್ನು ಪ್ರವೇಶಿಸಿ ಪ್ರಾಣತ್ಯಾಗ ಮಾಡಿದಳು. ವೃಂದಾಳು ಪ್ರಾಣತ್ಯಾಗ ಮಾಡಿದ ಸ್ಥಳದಲ್ಲಿ ಒಂದು ಸಸ್ಯವೂ ಬೆಳೆಯಿತು. ದಯಾಮಯಿಯಾದ ಶ್ರೀಹರಿಯು, ನೀನು ಧರ್ಮಕ್ಕಾಗಿ ಮತ್ತು ಲೋಕ ಕಲ್ಯಾಣಕ್ಕಾಗಿ ತ್ಯಾಗ ಮಾಡಿದ್ದೀಯ, ಇಂದಿನಿಂದ ನೀನು ಪವಿತ್ರಳಾದ ತುಳಸಿ ಎಂದು ಕರೆಯಲ್ಪಡುವೆ. ನನ್ನ ಪ್ರೀತಿಯಿಂದ ನಾನು ಕಲ್ಲಾಗಿ ಶಾಲಿಗ್ರಾಮ ರೂಪದಲ್ಲಿ ನಿನ್ನನ್ನು ಪ್ರತಿ ವರ್ಷವೂ ವಿವಾಹವಾಗುತ್ತೇನೆ ಎಂದು ವರ ನೀಡಿದನು. ಹೀಗೆ ತುಳಸಿಯು ಮಹಾಪತಿವ್ರತಾ ಧರ್ಮದ ಪ್ರತೀಕವಾಗಿ ವಿಷ್ಣುವಿನ ಪ್ರೀತಿಯ ಪತ್ನಿಯಾಗಿ ಪೂಜಿಸಲ್ಪಡಲು ಆರಂಭಿಸಿದಳು. ತುಳಸಿ ವಿವಾಹವನ್ನು ಕೇವಲ ಕಥೆಗಾಗಿ ಆಚರಿಸುವುದಿಲ್ಲ. ಇದರ ಹಿಂದೆ ಆಳವಾದ ಧಾರ್ಮಿಕ ಮತ್ತು ವೈಜ್ಞಾನಿಕ ಮಹತ್ವವಿದೆ. ಚಾತುರ್ಮಾಸದ ಅಂತ್ಯ. ಚಾತುರ್ಮಾಸದ ಅವಧಿಯಲ್ಲಿ ವಿವಾಹ ಅಥವಾ ಇತರ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ದೇವ ಉತ್ಥಾನ ಏಕಾದಶಿಯ ದಿನ ವಿಷ್ಣುವು ತನ್ನ ನಾಲ್ಕು ತಿಂಗಳ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ. ಈ ದಿನದಂದು ವಿಷ್ಣುವು ತುಳಸಿಯನ್ನು ವಿವಾಹವಾಗುವುದರ ಮೂಲಕ ಭೂಮಿಯ ಮೇಲಿನ ಎಲ್ಲ ಶುಭ ಕಾರ್ಯಗಳು, ವಿಶೇಷವಾಗಿ ವಿವಾಹಗಳು ಮತ್ತು ಮಂಗಳ ಕಾರ್ಯಗಳು ಮತ್ತೆ ಪ್ರಾರಂಭವಾಗುತ್ತವೆ ಎಂಬ ಸಂದೇಶವನ್ನು ನೀಡುತ್ತದೆ. ಮಂಗಳಕರ ಆರಂಭ. ಮನೆಗಳಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯದಿರುವ ಕಳೆದುಹೋದ ನಾಲ್ಕು ತಿಂಗಳ ನೀರವತೆಯನ್ನು ತುಳಸಿ ವಿಷ್ಣುವಿನ ಮದುವೆಯು ಮುಗಿದು ಮುಂಬರುವ ವಿವಾಹ ಕಾಲಕ್ಕೆ ನಾಂದಿ ಹಾಡುತ್ತದೆ. ಈ ವಿವಾಹದಲ್ಲಿ ಭಾಗವಹಿಸುವುದರಿಂದ ಆ ಮನೆಯಲ್ಲಿ ಶೀಘ್ರದಲ್ಲೇ ಮದುವೆ ನಡೆಯುತ್ತದೆ ಮತ್ತು ವಿವಾಹದ ಅಡೆತಡೆಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆಯಿದೆ. ಧಾರ್ಮಿಕ ಮತ್ತು ವೈಜ್ಞಾನಿಕ ಲಾಭಗಳು. ತುಳಸಿಯನ್ನು ವಿಷ್ಣುಪ್ರಿಯೆ, ವಿಷ್ಣುವಿನ ಪತ್ನಿ ಲಕ್ಷ್ಮಿಯ ರೂಪವೆಂದು ಪೂಜಿಸಲಾಗುತ್ತದೆ. ತುಳಸಿ ಎಲೆಗಳನ್ನು ಬಳಸಿದ ಜಲವನ್ನು ತೀರ್ಥ ಎಂದು ಪರಿಗಣಿಸಲಾಗುತ್ತದೆ. ಆರೋಗ್ಯ. ತುಳಸಿಯು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಗುಣಗಳನ್ನು ಹೊಂದಿದೆ. ಇದರ ಸುತ್ತ ಪ್ರದಕ್ಷಿಣೆ ಮಾಡುವುದರಿಂದ ನಮ್ಮ ಆರೋಗ್ಯ ವೃದ್ಧಿಯಾಗುತ್ತದೆ. ಪರಿಸರ. ಮನೆಯ ಮುಂದೆ ತುಳಸಿ ಇರುವುದರಿಂದ ಸುತ್ತಮುತ್ತಲಿನ ಪರಿಸರ ಶುದ್ಧವಾಗುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ತುಳಸಿಯ ಉಪಸ್ಥಿತಿ ಅಥವಾ ದರ್ಶನವು ಪಾಪಗಳನ್ನು ನಿವಾರಿಸುತ್ತದೆ ಮತ್ತು ಮೋಕ್ಷಕ್ಕೆ ಮಾರ್ಗ ಕಲ್ಪಿಸುತ್ತದೆ ಎಂದು ನಂಬಲಾಗಿದೆ. ತುಳಸಿ ವಿವಾಹವನ್ನು ಸಾಂಪ್ರದಾಯಿಕ ಹಿಂದೂ ವಿವಾಹದಂತೆಯೇ ಆಚರಿಸಲಾಗುತ್ತದೆ. ತುಳಸಿ ವಧು. ತುಳಸಿ ಕಟ್ಟೆಯನ್ನು ಹೊಸದಾಗಿ ಬಣ್ಣ ಬಳಿದು ರಂಗೋಲಿ, ದೀಪಗಳು ಮತ್ತು ಹೂವುಗಳಿಂದ ಅಲಂಕರಿಸಲಾಗುತ್ತದೆ. ತುಳಸಿ ಗಿಡಕ್ಕೆ ಕೆಂಪು ಅಥವಾ ಹಳದಿ ಬಣ್ಣದ ಹೊಸ ಸೀರೆಯನ್ನು ಹೊದಿಸಿ ಬಳೆ, ಆಭರಣಗಳಿಂದ ಶೃಂಗರಿಸಲಾಗುತ್ತದೆ. ಶಾಲಿಗ್ರಾಮ ವರ. ನಾರಾಯಣನ ಪ್ರತೀಕವಾದ ಶಾಲಿಗ್ರಾಮ ಶಿಲೆ ಅಥವಾ ವಿಷ್ಣುವಿನ ಚಿತ್ರವನ್ನು ತುಳಸಿಯ ಪಕ್ಕದಲ್ಲಿ ವರನಂತೆ ಪ್ರತಿಷ್ಠಾಪಿಸಲಾಗುತ್ತದೆ. ವಿವಾಹದ ದಿನ ಮನೆಯ ಯಜಮಾನರು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡುತ್ತಾರೆ. ಗಣಪತಿ ಪೂಜೆ, ಪುಣ್ಯಾಹ ವಾಚನ, ನಂತರ ಈ ವಿವಾಹವನ್ನು ನೆರವೇರಿಸುವ ಸಂಕಲ್ಪ ಮಾಡಲಾಗುತ್ತದೆ. ತುಳಸಿಯ ಪೋಷಕರಾಗಿ ಅವರು ಕನ್ಯಾದಾನದ ವಿಧಿಗಳನ್ನು ನೆರವೇರಿಸುತ್ತಾರೆ. ವಿವಾಹ ವಿಧಿಗಳು. ಮಂಗಳಾಷ್ಟಕ. ಶುಭ ಮಂಗಳಾಷ್ಟಕಗಳನ್ನು ಪಠಿಸುತ್ತಾ ತುಳಸಿ ಮತ್ತು ಶಾಲಿಗ್ರಾಮದ ನಡುವೆ ಅಡ್ಡ ಪರದೆಯನ್ನು ಹಿಡಿದು ವಿವಾಹವನ್ನು ನಡೆಸಲಾಗುತ್ತದೆ. ಗಂಟೆ ಮ ಮಂಗಳವಾದ್ಯ. ನಿಗದಿತ ಮುಹೂರ್ತದಲ್ಲಿ ಪರದೆಯನ್ನು ತೆಗೆದು ಅಕ್ಷತೆಯನ್ನು ಹಾಕಿ ವಧೂವರರನ್ನು ಒಂದೆಡೆ ಸೇರಿಸಲಾಗುತ್ತದೆ. ಮಂಗಳಸೂತ್ರ. ತುಳಸಿ ವಿಗ್ರಹಕ್ಕೆ ಅಥವಾ ಗಿಡಕ್ಕೆ ಮಂಗಳಸೂತ್ರವನ್ನು ಅರ್ಪಿಸಲಾಗುತ್ತದೆ. ಈ ವಿವಾಹದ ಸಮಯದಲ್ಲಿ ವಿಶೇಷವಾಗಿ ಕಬ್ಬು ಮತ್ತು ನೆಲ್ಲಿಕಾಯಿಯನ್ನು ಸಮರ್ಪಿಸಲಾಗುತ್ತದೆ. ವಿವಾಹದ ನಂತರ ಆರತಿ ಮಾಡಿ ಬಂದ ಭಕ್ತಾದಿಗಳಿಗೆ ನೈವೇದ್ಯ ಮತ್ತು ಪ್ರಸಾದವನ್ನು ವಿತರಿಸಲಾಗುತ್ತದೆ. ಈ ರೀತಿ ವಿವಾಹ ನಡೆಸುವುದರಿಂದ ಮನೆಯಲ್ಲಿ ಸುಖ, ಸಮೃದ್ಧಿ ಮತ್ತು ಸಂಪತ್ತು ನೆಲೆಯಾಗುತ್ತದೆ ಎಂಬುದು ಭಕ್ತರ ದೃಢ ನಂಬಿಕೆ. ತುಳಸಿ ವಿವಾಹ ಕೇವಲ ಒಂದು ಆಚರಣೆಯಲ್ಲ, ಇದು ಪತಿವ್ರತಾ ಧರ್ಮದ ಶಕ್ತಿ, ಭಗವಂತನ ಪ್ರೀತಿ ಮತ್ತು ಸೃಷ್ಟಿಯ ರಕ್ಷಣೆಯ ಸಂದೇಶ. ವೃಂದಾಳ ಪವಿತ್ರತೆಯೇ ಇಂದು ತುಳಸಿಯ ರೂಪದಲ್ಲಿ ಸಕಲ ಲೋಕಕ್ಕೂ ತಾಯಿ ಎನಿಸಿದ್ದಾಳೆ. ನೀವು ಸಹ ಈ ಶುಭ ದಿನದಂದು ತುಳಸಿಯನ್ನು ಪೂಜಿಸಿ ಶಾಲಿಗ್ರಾಮದೊಂದಿಗೆ ವಿವಾಹ ನೆರವೇರಿಸಿ ದೇವರ ಆಶೀರ್ವಾದಕ್ಕೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸಮಸ್ತರಿಗೂ ತುಳಸಿ ವಿವಾಹದ ಶುಭಾಶಯಗಳು.